ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಘಟನೆಯನ್ನು ಹೇಳ್ತೇನೆ, ಸುಮ್ಮನೆ ನೀವು ಕಲ್ಪಿಸಿಕೊಳ್ಳಿ. ದಿಲ್ಲಿಯ ನೂತನ ಸಂಸತ್ ಭವನದ ಹೊರಭಾಗ ಕಟ್ಟೆ ಮೇಲೆ ಒಂದಷ್ಟು ಜನ ಕುಳಿತಿದ್ದಾರೆ, ನಗೆ ಚಟಾಕಿ ಹಾರಿಸ್ತಾ ಇದ್ದಾರೆ, ಒಂದಷ್ಟು ಜನ ತಮಾಷೆ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಮಾತಾಡಿಕೊಂಡು ಕುಳಿತಿದ್ದಾರೆ. ಅದರಲ್ಲೊಬ್ಬ ಎದ್ದು ನಿಲ್ತಾನೆ. ಎದ್ದು ನಿಂತು ಹೂಬೇ ಹೂಬ್ ಯಥಾವತ್ತಾಗಿ ಅನುಕರಣೆ ಮಾಡಲಿಕ್ಕೆ ಶುರು ಮಾಡ್ತಾನೆ, ಮಿಮಿಕ್ರಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಯಾರ ಮಿಮಿಕ್ರಿ ಮಾಡ್ತಾನೆ? ಈ ದೇಶದ ಉಪರಾಷ್ಟ್ರಪತಿಯವರ ಅನುಕರಣೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಅವರ ಹಾವಭಾವ ಹೇಗಿರುತ್ತೆ, ಅವರು ಹೇಗೆ ಮಾತಾಡ್ತಾರೆ, ಅವ್ರು ಹೇಗೆ ಬಾಗಿರ್ತಾರೆ, ಅವರ ಸಂಭಾಷಣೆ ಹೇಗಿರುತ್ತೆ ಅಂತ ಮಿಮಿಕ್ರಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಉಳಿದವರೆಲ್ಲ ಗೊಳ್ಳಂತ ನಗ್ತಾರೆ. ಅದರಲ್ಲೊಬ್ಬ ವ್ಯಕ್ತಿ ಈತನ ಮಿಮಿಕ್ರಿಯನ್ನು ವಿಡಿಯೋ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದು ನಡೆದದ್ದು ನೂತನ ಸಂಸತ್ ಭವನದ ಹೊರಭಾಗದಲ್ಲಿ. ಹಾಗೆ ಕಾಲಕ್ಷೇಪ ಮಾಡ್ತಾ ಇದ್ದಂಥವ್ರು, ವ್ಯರ್ಥ ಕಾಲಹರಣ ಮಾಡ್ತಾ ಇದ್ದಂಥವ್ರು, ನಾವು ನೀವು ಚುನಾಯಿಸಿ ಕಳಿಸಿರುವಂಥ ಸಂಸತ್ ಸದಸ್ಯರು. ಈ ರೀತಿ ಅನುಕರಣೆ ಮಾಡಿದವನು KalyanBanerjee ಅನ್ನುವಂಥ ಪಶ್ಚಿಮ ಬಂಗಾಲದ ಒಬ್ಬ ಸಂಸತ್ ಸದಸ್ಯ. ಈ ದೇಶದ ಪ್ರಧಾನಮಂತ್ರಿ ಕೂಡ ಸಂಸತ್ ಭವನದಲ್ಲಿ ಕುಳಿತಾಗ, ಲೋಕಸಭೆಯಲ್ಲಿ ಕುಳಿತಾಗ ಎದುರುಗಡೆ ಇರುವಂಥ ಸಭಾಧ್ಯಕ್ಷರನ್ನು ಉದ್ದೇಶಿಸಿ ಅತ್ಯಂತ ಗೌರವಯುತವಾಗಿ ಮಾತನಾಡ್ತಾರೆ. ಆದರೆ ಈ KalyanBanerjee ಸ್ವತಃ ಈ ದೇಶದ ಉಪರಾಷ್ಟ್ರಪತಿ, ಈ ದೇಶದ ರಾಜ್ಯಸಭೆಯ ಸಭಾಪತಿಯಾಗಿರುವಂಥ JagdeepDhankar ಅವರನ್ನು ತಮಾಷೆ ಮಾಡಿ ಲೇವಡಿ ಮಾಡಿ ಮಾತಾಡ್ತಾ ಇರ್ತಾನೆ. ಅವರು ಮಾತನಾಡುವುದನ್ನು, ಮಿಮಿಕ್ರಿ ಮಾಡುವುದನ್ನು ಒಬ್ಬ ವ್ಯಕ್ತಿ ಸೆರೆ ಹಿಡಿತಾ ಇದ್ರು ಅಂತ ಹೇಳಿದ್ನಲ್ಲ, ಆ ವ್ಯಕ್ತಿ ಹೆಸರು RahulGandhi. ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಹಗಲುಗನಸು ಕಾಣ್ತಾ ಇರುವಂಥ ವ್ಯಕ್ತಿ. ಇವತ್ತು ಅದೇ ಡಿಸೆಂಬರ್ ಹದಿಮೂರರ ಪುನರಾವರ್ತನೆ ಮುಂದುವರೆದಿದೆ. ಇವತ್ತು ನಲವತ್ತೊಂಬತ್ತು ಜನರನ್ನ ಮತ್ತೆ ಅಮಾನತಿನಲ್ಲಿ ಇರಿಸಲಾಗಿದೆ. ಅಲ್ಲಿಗೆ ಒಂದು ನೂರ ನಲವತ್ತೊಂದು ಸದಸ್ಯರು ಸಂಸತ್ತಿನಿಂದ ಹೊರಗಡೆ ಇದ್ದಾರೆ. ಇವರೆಲ್ಲ ಭತ್ಯೆಯನ್ನು ಪಡಿತಾರೆ, ಇವರಿಗೆಲ್ಲ ವಾಹನಗಳಿದ್ದಾವೆ, ಇವರಿಗೆ ಬೆಂಗಾಲು ವಾ ಬೆಂಗಾವಲು ವಾಹನಗಳಿದ್ದಾವೆ, ಇವರಿಗೆ ಬಂಗ್ಲೆಗಳಿದ್ದಾವೆ, ಇವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಕೊಡಲಾಗಿದೆ, ಇವರಿಗೆ ಅಂಗರಕ್ಷಕರನ್ನು ಕೊಡಲಾಗಿದೆ. ಯಾವ ರಾಜೋಪಚಾರ ಇರಬೇಕು ಎಲ್ಲವೂ ಇವರಿಗಿದೆ. ಆದರೆ ಇವರಿಗೆ ತಮ್ಮ ಕರ್ತವ್ಯ ಮಾತ್ರ ಮರೆತು ಹೋಗಿದೆ. ಗಲಾಟೆ ಮಾಡುವುದೇ ತಮ್ಮ ಹಕ್ಕು ಅಂತ ಇವರು ತಿಳ್ಕೊಂಡಿದ್ದಾರೆ. ಅದರ ಫಲಶ್ರುತಿಯಾಗಿ ಇವರು ಸಂಸತ್ತು ಒಳಗಡೆ ಇದ್ದು ಸಕಾರಾತ್ಮಕವಾಗಿ ಚರ್ಚೆ ಮಾಡಬೇಕಾದಂಥವರು ಹೊರಗಡೆ ಕುಳಿತಿದ್ದಾರೆ, ನಗೆ ಚಟಾಕಿ ಹಾರಿಸ್ತಾ ಇದ್ದಾರೆ, ಜೋಕ್ ಮಾಡ್ತಾ ಇದ್ದಾರೆ ಮತ್ತು ಸ್ವತಃ ಸಭಾಧ್ಯಕ್ಷರನ್ನ ಅಣಕು ಆಡ್ತಾ ಇದ್ದಾರೆ. ಯಾವ ಸ್ಥಿತಿಗೆ ಬಂದಿದೆ ನಮ್ಮ ಲೋಕತಂತ್ರ ಅನ್ನೋದನ್ನು ಆಲೋಚನೆ ಮಾಡಿ. ಎಂಥವರನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಆಲೋಚನೆ ಮಾಡಿ. ಇವರದ್ದು ಒಂದೇ ಒಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ? NarendraModi ಸಭೆಗೆ ಬರಬೇಕು, AmitShah ಅವರು ಡಿಸೆಂಬರ್ ಹದಿಮೂರನೇ ತಾರೀಕು ನಡೆದಿರುವಂಥ ಭದ್ರತಾ ಲೋಪ ಇದೆಯಲ್ಲ, ಇದರ ಕುರಿತಾಗಿ ಸ್ಟೇಟ್ಮೆಂಟ್ ಕೊಡಬೇಕು. ಪ್ರಶ್ನೆ ಇರುವುದು ತಾಂತ್ರಿಕವಾದಂಥದ್ದು. ಏನು ತಾಂತ್ರಿಕವಾದ ಪ್ರಶ್ನೆ? ಲೋಕಸಭೆ ಏನಿದೆ ಅದು ಲೋಕಸಭಾ ಅಧ್ಯಕ್ಷರ ಸುಪರ್ದಿಗೆ ಬರುವಂಥದ್ದು. ಅದರ ಭದ್ರತೆ ಏನಿದೆ ಅದನ್ನು ಕೂಡ ಲೋಕಸಭಾಧ್ಯಕ್ಷರ ತೀರ್ಮಾನ ಮಾಡಬೇಕಾದಂಥದ್ದು. ಈಗ ಏನು ಭದ್ರತಾ ಲೋಪ ಒದಗಿದೆ ಅದರ ಕುರಿತಾಗಿ ತನಿಖೆಗೆ ಈಗಾಗಲೇ ಆದೇಶ ಮಾಡಿದೆ. ಈಗಾಗಲೇ ಇದರ ಕುರಿತು ಕ್ಷಿಪ್ರಗತಿಯಲ್ಲಿ ತನಿಖೆ ನಡೀತಾ ಇದೆ. ಏಕೆಂದರೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಮುಕುಟ ಎನಿಸಿರುವಂಥ ಸಂಸತ್ತಿನ ಒಳಗಡೆ ನುಸುಳುಕೋರರು ನುಗ್ಗಿದ್ದಾರೆ, ಸ್ಮೋಕ್ ಬಾಂಬ್ ಸಿಡಿಸಿದ್ದಾರೆ. ಯೋಚನೆ ಮಾಡಬೇಕಾದಂಥ ವಿಚಾರ, ಆತಂಕ ಪಡಬೇಕಾದಂಥ ವಿಚಾರ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಗೃಹ ಸಚಿವ, ಪ್ರತಿಯೊಬ್ಬ ಸಂಸದ ಇದರ ಕುರಿತಾಗಿ ತೀವ್ರವಾಗಿ ಚಿಂತಿಸಬೇಕಾದಂಥ ವಿಚಾರ. ಇದನ್ನು ಕುಳಿತು ಸಮಾಲೋಚನೆ ಮಾಡುವ ಬದಲು ಸಂಸತ್ತಿನ ಒಳಗಡೆ, ರಾಜ್ಯಸಭೆಯ ಒಳಗಡೆ, ಲೋಕಸಭೆಯ ಒಳಗಡೆ ಇನ್ನಿಲ್ಲದ ಹಾಗೆ ಕಿರುಚಾಡುವುದು, ಟೇಬಲ್ ಮೇಲೆ ಹತ್ತಿ ಕಿರುಚುವುದು. ಅಜಿತ್ ಕುಮಾರ್ ಎನ್ನುವಂಥ ಡಿ ಎಂ ಕೆಯ ಒಬ್ಬ ಸದಸ್ಯ ಸ್ವತಃ ರಾಜ್ಯಸಭೆಯ ಸಭಾಪತಿ ಏನಿದ್ದಾರೆ JagdeepDhankar ಅವರ ಬಟ್ಟೆಯನ್ನು ಹರಿಲಿಕ್ಕೆ ಹೋಗ್ತಾನೆ, ಮೇಲ್ಗಡೆ ನುಗ್ತಾನೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಹೋಗ್ತಾನೆ. ಇವರನ್ನು ಸಸ್ಪೆಂಡ್ ಮಾಡಬೇಕು ಮಾಡಬಾರದು, ದಯವಿಟ್ಟು ನೀವು ನನಗೆ ಹೇಳಿ. ನಿಮಗೆ ಹಕ್ಕುಚ್ಯುತಿಯಾಗಿರುವ ಬಗ್ಗೆ ಅಥವಾ ಭದ್ರತಾ ಲೋಪ ಆಗಿರುವ ಬಗ್ಗೆ ಕಳಕಳಿ ಇದೆ, ಒಪ್ಪೋಣ. ಚರ್ಚೆ ಮಾಡಿ ಸಾಧಿಸುವುದೇನು ಎನ್ನುವುದು ನನ್ನ ಪ್ರಶ್ನೆ. ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಆಗಬೇಕಾದ ಕೆಲಸಗಳನ್ನು ಅಂಗಿ ಪಟ್ಟೆ ಹಿಡಿದು ಅಧಿಕಾರಸ್ಥರಿಂದ ಮಾಡಿಸಿಕೊಳ್ಳಬೇಕಾದಂಥ ಹೊಣೆಗಾರಿಕೆ ಪ್ರತಿಯೊಬ್ಬ ಸಂಸತ್ ಸದಸ್ಯನ ಮೇಲಿರುತ್ತೆ. ಆದರೆ ನೀವು ನಿರಂತರವಾಗಿ ಇವತ್ತಿನವರೆಗೂ ಮಾಡ್ತಾ ಇರೋದೇನೆಂದ್ರೆ ಒಂದಿಲ್ಲ ಒಂದು ಅಜೆಂಡಾ ಇಟ್ಕೊಂಡು ಸದನ ನಡೆಯಲಾರದ ಹಾಗೆ ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಎರಡು ಸಾವಿರದ ಹದಿನೆಂಟರಿಂದ ನಡೆದು ಬಂದಿರುವಂಥ ಪರಂಪರೆ ಇದು. ಎರಡು ಸಾವಿರದ ಹದಿನೆಂಟರಲ್ಲಿ RahulGandhi ಮೊದಲು ಈ ರೀತಿಯಾದಂಥ ಹೋಲ್ಸೇಲ್ ಸಭಾತ್ಯಾಗ ಮಾಡುವಂಥ ಈ ಸಂಪ್ರದಾಯವನ್ನು ಶುರು ಮಾಡಿದರು. ಆ ರಫೈಲ್ ಹೆಸರನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅನಿಲ್ ಅಂಬಾನಿ ಜೇಬಿಗೆ NarendraModi ದುಡ್ಡನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಶುರು ಮಾಡ್ತಾರೆ. ಅದಾದಮೇಲೆ ಒಂದು ಅದಾದಮೇಲೆ ಒಂದು ನಿರಂತರವಾಗಿ ಪ್ರತಿ ಬಾರಿ ನಮ್ಮ ಲೋಕಸಭಾ ರಾಜ್ಯಸಭೆಯ ಸದನ ನಡೆಯುವ ಸಂದರ್ಭದಲ್ಲಿ, ಸಂಸತ್ ನಡೆಯುವ ಸಂದರ್ಭದಲ್ಲಿ ಒಂದಿಲ್ಲ ಒಂದು ಕಾರಣವನ್ನು ಹೇಳಿ ಸಂಸತ್ತಿನ ಒಳಗಡೆ ಕಲಾಪ ನಡೆಯಲಾರದ ಹಾಗೆ ನೋಡಿಕೊಳ್ಳುವಂಥ ಬಹಳ ದೊಡ್ಡದಾದಂಥ ಮೋಡಸ್ ಆಪರಂಡಿ ನಡೀತಾ ಇದೆ. ಕಳೆದ ಬಾರಿ ಜ್ಞಾಪಿಸ್ಕೊಳ್ಳಿ, ಮಣಿಪುರದ ವಿಚಾರವಾಗಿ ಇವರು ಇಷ್ಟೆಲ್ಲ ಗಲಾಟೆ ಮಾಡಿದರು. ಅದಾದಮೇಲೆ ಮಣಿಪುರ ವಿಚಾರ ಏನಾಯಿತು? ಅದರ ಹಿಂದೆ ಹೋಗಿ ಪ್ರತಿ ಬಾರಿಯೂ ಒಂದೇ ಒಂದು ಸಲ ಪೆಗಸಿಸ್ ಅಂತಾರೆ, ಮತ್ತೊಂದು ಸಲ ಹಿಂಡನ್ಬರ್ಗ್ ರಿಸರ್ಚ್ ಅಂತಾರೆ. ಈ ಹಿಂಡನ್ಬರ್ಗ್ ರಿಸರ್ಚ್ ಕುರಿತು ಸ್ವತಃ ಸುಪ್ರೀಂ ಕೋರ್ಟು ಅಲ್ಲಿ ಕೇಸ್ ಹಾಕಿರುವಂಥ ಪ್ರಶಾಂತ್ ಭೂಷಣ್ ಅವರ ಮೇಲೆ ಕ್ಯಾಕರಿಸಿ ಉಗಿಯತ್ತೆ. ಸಾಕ್ಷ್ಯಾಧಾರ ಇಲ್ಲದೆ ಇಲ್ಲಿ ಬಂದು ಕೋರ್ಟ್ನಲ್ಲಿ ನೀವು ಮೊಕದ್ದಮೆ ಹಾಕಬೇಡಿ ಅನ್ನುವಂಥ ಮಾತನ್ನು ಹೇಳುತ್ತೆ. ಅದೇ ಹಿಂಡನ್ಬರ್ಗ್ ರಿಸರ್ಚ್ ಇಟ್ಕೊಂಡು ಇಡೀ ಕಲಾಪವನ್ನು ವ್ಯರ್ಥಗೊಳಿಸಿದಂಥ ಕೆಲಸವನ್ನು ಈ ಸಂಸತ್ ಸದಸ್ಯರು ಮಾಡಿದ್ದಾರೆ. ಇವತ್ತು ನಲವತ್ತೊಂಬತ್ತು ಜನರನ್ನು ಅಮಾನತುಗೊಳಿಸಲಾಗಿದೆ. ಯಾರ್ಯಾರನ್ನ ಅಮಾನತುಗೊಳಿಸಲಾಗಿದೆ? ಸುಪ್ರಿಯಾ ಸುಳೆ, ಶರದ್ ಪವಾರ್ ಅವರ ಮಗಳು. ಡ್ಯಾನಿಶ್ ಅಲಿ, ಯಾರು ಕಳೆದ ಬಾರಿ ಅಳುವ ನಾಟಕ ಮಾಡಿದನೋ, ಯಾರು ನನಗೆ ಅವಮಾನ ಭಯೋತ್ಪಾದಕ ಅಂದ್ಬಿಟ್ರು ಅಂತ ಸೀನ್ ಕ್ರಿಯೇಟ್ ಮಾಡಿದ್ನೋ ಆ ಡ್ಯಾನಿಶ್ ಅಲಿ. ಅದಲ್ಲದೆ ಮನೀಶ್ ತಿವಾರಿ, Congress ನ ಮನೀಶ್ ತಿವಾರಿ, ಜೊತೆಗೆ ಶಶಿ ತರೂರ್, ಯಾರು ನಾನು ಭಾಳ ಪ್ರಜ್ಞಾವಂತ, ನಾನು ತುಂಬ ಓದ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೋ ಆ ಶಶಿ ತರೂರ್, ಇವರೆಲ್ಲರೂ ಸೇರಿ ನಲವತ್ತೊಂಬತ್ತು ಜನರನ್ನು ಅಮಾನತುಗೊಳಿಸಲಾಗಿದೆ. ಒಂದು ತೀರ್ಮಾನಕ್ಕೆ ಬಂದಿದೆ ಆಡಳಿತ ಪಕ್ಷ. ನನಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರೋದೇನೆಂದರೆ, ಯಾರು ಅಸಂಸದೀಯವಾಗಿ ನಡ್ಕೋತಾರೋ, ಯಾರು ಶಿಸ್ತುಬದ್ಧವಾಗಿ ಇರುವುದಿಲ್ವೋ, ಯಾರಿಗೆ ಸದನದ ಬಗ್ಗೆ ಗೌರವ ಇಲ್ವೋ ಅಂಥವ್ರು ಯಾರೂ ಒಳಗಡೆ ಇರುವುದು ಬೇಡ, ಅವರಿಂದ ಚರ್ಚೆ ಆಗುವ ಅಗತ್ಯವೇ ಇಲ್ಲ. ಮಸೂದೆಗಳೇನಿದಾವೆ ಹೇಗಿದ್ರೂ ಬಹುಮತ ಇದೆ, ಪಾಸ್ ಆಗೇ ಆಗತ್ತೆ ಅನ್ನುವಂಥ ಖಚಿತತೆ ಆಡಳಿತ ಪಕ್ಷಕ್ಕಿದೆ, NarendraModi ಅವರಿಗಿದೆ. ಹೀಗಾಗಿ ಇವರೆಲ್ಲರನ್ನು ಹೋಲ್ಸೇಲಾಗಿ ಐತಿಹಾಸಿಕವಾಗಿ ನೂರ ನಲವತ್ತೊಂದು ಜನರನ್ನು ಇಲ್ಲಿವರೆಗೂ ಅಮಾನತುಗೊಳಿಸಲಾಗಿದೆ. ಮಜಾ ನೋಡಿ, ಇದೇ ದಿವಸ ಇವರ ಇಂಡಿಯಾ ಅಲಯನ್ಸ್ನ ಸಭೆ ಇರುತ್ತೆ. ಅದನ್ನು ಮಧ್ಯಾಹ್ನವೇ ಗುರುತು ಮಾಡ್ಕೋತಾರೆ. ಹೇಗೆ ನಿಮ್ಮ ಸಂಸತ್ ಸಭೆ ಇರೋ, ಸಂಸತ್ ಕಲಾಪ ಇರುವಂಥ ಸಂದರ್ಭದಲ್ಲಿ ಇಂಡಿಯಾ ಅಲಯನ್ಸ್ ಸಭೆಯನ್ನು ಹೇಗೆ ನೀವು ಘೋಷಿಸ್ತೀರಿ? ಅಂದರೆ ನೀವು ಸಭಾತ್ಯಾಗ ಮಾಡುವುದು, ಈ ರೀತಿಯದಾಗಿ ಹೊರಗೆ ಬರುವಂಥ ತೀರ್ಮಾನ ಮಾಡುವುದು ಮುಂಚೆಯೇ ನೀವು ನಿರ್ಧಾರ ಮಾಡಿದ್ರಿ. ಕಳೆದ ಬಾರಿ NarendraModi ಬಂದು ಸ್ಟೇಟ್ಮೆಂಟ್ ಕೊಡಲಿ ಅಂತ ಹೇಳಿದರು. NarendraModi ಬಂದು ಅವಿಶ್ವಾಸ ಮತ ಗೊತ್ತುವಳಿಯನ್ನು ತೆಗೆದುಕೊಳ್ಳಲಾಯಿತು. NarendraModi ಮಾತಾಡಲಿಕ್ಕೆ ಶುರು ಮಾಡಿದ ಇಪ್ಪತ್ತು ನಿಮಿಷಕ್ಕೆ ಒಬ್ಬನೇ ಒಬ್ಬ ವಿಪಕ್ಷದವನು ಒಳಗಡೆ ಇರಲಿಲ್ಲ. ಅವರಿಗೆ ಅರವತ್ತು ನಿಮಿಷ ಮಾತನಾಡಲಿಕ್ಕೆ ಅವಕಾಶ ಇತ್ತು. ಅಷ್ಟು ಅವಕಾಶವನ್ನು ಸಭಾಧ್ಯಕ್ಷರು ಕೊಟ್ಟಿದ್ದರು. ಆದರೆ ಅದನ್ನು ಕೇಳಿಸಿಕೊಳ್ಳುವ ವ್ಯವಧಾನ ನಮ್ಮ ವಿರೋಧ ಪಕ್ಷಗಳಿಗಿರಲಿಲ್ಲ. ಇಪ್ಪತ್ತು ನಿಮಿಷಕ್ಕೆ RahulGandhiಯಿಂದ ಹಿಡಿದು ಎಲ್ಲರೂ ಅಲ್ಲಿಂದ ಎಕ್ಸಿಟ್ ಆಗಿಬಿಟ್ರು. ಅಂದರೆ ನಿಮ್ಮ ಉದ್ದೇಶ ಯಾವುದೇ ರೀತಿಯ ಚರ್ಚೆ ಅಲ್ಲ, ನಿಮ್ಮ ಉದ್ದೇಶ ಒಂದೇ ಒಂದು, ಸಂಸತ್ನಲ್ಲಿ ಕಲಾಪ ನಡೆಯಬಾರದು, NarendraModi ಅವರಿಗೆ ಕೆಟ್ಟ ಹೆಸರು ಬರಬೇಕು. ಅದಕ್ಕಾಗಿ ನಾವು ತೆರಿಗೆ ಹಣ ಏನು ಕೊಡ್ತೀವಿ ಅದರಲ್ಲಿ ಪ್ರತಿ ನಿಮಿಷಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಹಾಗೆ ನಿಮ್ಮ ಮೇಲೆ ಅಪವ್ಯಯ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಇದೆ. ಇದೇ ರೀತಿಯದಾದಂಥ ನಡವಳಿಕೆ ಇರುವಂಥ, ಸಂಸ್ಕಾರ ಇರಲಾರ್ದಂಥ ಅಸಭ್ಯ ಅಸಂಸ್ಕೃತ ವ್ಯಕ್ತಿಗಳನ್ನು ಈ ಬಾರಿ ಆದರೂ ನಾವು ಚುನಾಯಿಸಿ ಕಳಿಸುವುದು ಬೇಡ ಅನ್ನುವಂಥ ಪ್ರತಿಜ್ಞೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.